ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಸದೆ ಇರುವ ವ್ಯಕ್ತಿ ಯಾರೂ ಇಲ್ಲ. ಕರೆ, ಇಂಟರ್ನೆಟ್, ಬ್ಯಾಂಕ್ ವ್ಯವಹಾರ, ಶಿಕ್ಷಣ, ಕೆಲಸ ಎಲ್ಲವೂ ಮೊಬೈಲ್ ಮೇಲೆ ಅವಲಂಬಿತವಾಗಿದೆ. ಇಂತಹ ಸಮಯದಲ್ಲಿ ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳಲ್ಲಿ ಬಂದಿರುವ ಬದಲಾವಣೆಗಳು ಗ್ರಾಹಕರಿಗೆ ದೊಡ್ಡ ಶಾಕ್ ಆಗಿವೆ. ಈವರೆಗೆ ಕಡಿಮೆ ದರದಲ್ಲಿ ಸಿಗುತ್ತಿದ್ದ ರೀಚಾರ್ಜ್ ಪ್ಲಾನ್ಗಳು ಈಗ ನಿಧಾನವಾಗಿ ದುಬಾರಿಯಾಗುತ್ತಿವೆ. ದಿನನಿತ್ಯ ರೀಚಾರ್ಜ್ ಮಾಡುವ ಸಾಮಾನ್ಯ ಜನರಿಗೆ ಇದು ದೊಡ್ಡ ಹೊರೆಯಾಗುತ್ತಿದೆ. ವಿಶೇಷವಾಗಿ ಅನ್ಲಿಮಿಟೆಡ್ ಕರೆಗಳು ಮತ್ತು ಡೇಟಾ ಸೌಲಭ್ಯ ಹೊಂದಿದ್ದ ಪ್ಲಾನ್ಗಳಲ್ಲಿ ಪ್ರಮುಖ ಬದಲಾವಣೆಗಳು ನಡೆದಿವೆ. ಕೆಲವು ಪ್ಲಾನ್ಗಳಲ್ಲಿ ಡೇಟಾ ಪ್ರಮಾಣ ಕಡಿಮೆಯಾಗಿದೆ. ಮೊದಲು ದಿನಕ್ಕೆ ಎರಡು ಜಿಬಿ ಡೇಟಾ ಸಿಗುತ್ತಿದ್ದ ಪ್ಲಾನ್ಗಳಲ್ಲಿ ಈಗ ಒಂದು ಪಾಯಿಂಟ್ ಐದು ಜಿಬಿ ಅಥವಾ ಒಂದು ಜಿಬಿಗೆ ಇಳಿಕೆ ಕಂಡುಬರುತ್ತಿದೆ. ಆದರೆ ದರದಲ್ಲಿ ಮಾತ್ರ ಯಾವುದೇ ಇಳಿಕೆ ಇಲ್ಲ. ಕೆಲವು ಮೊಬೈಲ್ ಕಂಪನಿಗಳು ಪ್ಲಾನ್ಗಳ ಮಾನ್ಯತೆಯನ್ನು ಕೂಡ ಕಡಿಮೆ ಮಾಡಿವೆ. ಮೊದಲು ಎಂಬತ್ತ ನಾಲ್ಕು ದಿನಗಳ ಮಾನ್ಯತೆ ಇದ್ದ ಪ್ಲಾನ್ಗಳು ಈಗ ಎಪ್ಪತ್ತು ಅಥವಾ ಎಪ್ಪತ್ತೈದು ದಿನಗಳಿಗೆ ಸೀಮಿತವಾಗಿವೆ. ಇದರಿಂದ ಗ್ರಾಹಕರು ಹೆಚ್ಚು ಬಾರಿ ರೀಚಾರ್ಜ್ ಮಾಡುವಂತಾಗಿದೆ. ಅಂತಿಮವಾಗಿ ತಿಂಗಳ ಖರ್ಚು ಹೆಚ್ಚುತ್ತಿದೆ. ಇನ್ನೊಂದು ಪ್ರಮುಖ ಬದಲಾವಣೆ ಎಂದರೆ ಅನ್ಲಿಮಿಟೆಡ್ ಕರೆಗಳ ಮೇಲೆ ಇರುವ ನಿರ್ಬಂಧಗಳು. ಕೆಲವು ಪ್ಲಾನ್ಗಳಲ್ಲಿ ನಿರ್ದಿಷ್ಟ ಸಂಖ್ಯೆಯ ನಿಮಿಷಗಳ ಮಿತಿ ವಿಧಿಸಲಾಗಿದೆ. ಡೇಟಾ ಮುಗಿದ ನಂತರ ಇಂಟರ್ನೆಟ್ ವೇಗವನ್ನು ತುಂಬಾ ಕಡಿಮೆ ಮಾಡಲಾಗಿದೆ. ಇದರಿಂದ ಆನ್ಲೈನ್ ಕ್ಲಾಸ್, ವಿಡಿಯೋ ವೀಕ್ಷಣೆ ಮತ್ತು ಕೆಲಸಕ್ಕೆ ತೊಂದರೆ ಉಂಟಾಗುತ್ತಿದೆ. ಮೊದಲು ಸಿಗುತ್ತಿದ್ದ ಉಚಿತ ಸಂದೇಶ ಸೌಲಭ್ಯವೂ ಕೂಡ ಕೆಲವು ಪ್ಲಾನ್ಗಳಲ್ಲಿ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಹಿರಿಯ ನಾಗರಿಕರು ಮತ್ತು ಕಡಿಮೆ ಆದಾಯದ ಜನರಿಗೆ ಈ ಬದಲಾವಣೆಗಳು ಹೆಚ್ಚು ಹೊಡೆತ ನೀಡಿವೆ. ಸರಳ ಕರೆಗಾಗಿ ಕೂಡ ಹೆಚ್ಚಿನ ಹಣ ಕೊಡುವ ಪರಿಸ್ಥಿತಿ ಬಂದಿದೆ. ವಿದ್ಯಾರ್ಥಿಗಳು ಆನ್ಲೈನ್ ಶಿಕ್ಷಣಕ್ಕಾಗಿ ಮೊಬೈಲ್ ಡೇಟಾದ ಮೇಲೆ ಅವಲಂಬಿತರಾಗಿರುವುದರಿಂದ ಈ ಬದಲಾವಣೆಗಳು ಅವರ ಅಧ್ಯಯನಕ್ಕೂ ಪರಿಣಾಮ ಬೀರುತ್ತಿವೆ. ಕೆಲವು ಕಂಪನಿಗಳು ಕಡಿಮೆ ದರದ ಪ್ಲಾನ್ಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿರುವುದು ಕಂಡುಬರುತ್ತಿದೆ. ಇದರಿಂದ ಆಯ್ಕೆಗಳು ಕಡಿಮೆಯಾಗಿವೆ. ಗ್ರಾಹಕರು ಈಗ ಪ್ಲಾನ್ ಆಯ್ಕೆ ಮಾಡುವಾಗ ಹೆಚ್ಚು ಜಾಗರೂಕರಾಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ತಪ್ಪು ಆಯ್ಕೆ ಮಾಡಿದರೆ ಹಣ ನಷ್ಟವಾಗುವ ಸಾಧ್ಯತೆ ಇದೆ. ರೀಚಾರ್ಜ್ ಮಾಡುವ ಮೊದಲು ಪ್ಲಾನ್ನ ಸಂಪೂರ್ಣ ವಿವರಗಳನ್ನು ಓದುವುದು ಈಗ ಬಹಳ ಅಗತ್ಯವಾಗಿದೆ. ಕೆಲವು ಪ್ಲಾನ್ಗಳು ಹೊರಗೆ ನೋಡಲು ಅಗ್ಗವಾಗಿ ಕಾಣಿಸಿದರೂ ಒಳಗಿನ ಸೌಲಭ್ಯಗಳು ತುಂಬಾ ಕಡಿಮೆಯಾಗಿವೆ. ಮೊಬೈಲ್ ಕಂಪನಿಗಳು ತಮ್ಮ ಲಾಭಕ್ಕಾಗಿ ಈ ರೀತಿಯ ಬದಲಾವಣೆಗಳನ್ನು ಮಾಡುತ್ತಿವೆ ಎಂಬ ಆರೋಪಗಳು ಕೇಳಿಬರುತ್ತಿವೆ.
ಸರ್ಕಾರ ಮತ್ತು ನಿಯಂತ್ರಣ ಸಂಸ್ಥೆಗಳು ಈ ವಿಷಯದ ಬಗ್ಗೆ ಗಮನ ಹರಿಸಬೇಕು ಎಂದು ಗ್ರಾಹಕರು ಒತ್ತಾಯಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬದಲಾವಣೆಗಳು ಬರಬಹುದೆಂಬ ಆತಂಕವೂ ಜನರಲ್ಲಿ ಇದೆ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಬಳಕೆಗೆ ತಕ್ಕಂತೆ ಸರಿಯಾದ ಪ್ಲಾನ್ ಆಯ್ಕೆ ಮಾಡಿಕೊಳ್ಳುವುದು ಬಹಳ ಮುಖ್ಯ.